ನಮಸ್ಕಾರ ನನ್ನ ಆತ್ಮೀಯ ವೀಕ್ಷಕ ಬಂಧುಗಳೇ, ನೀವು ನೋಡುತ್ತಿದ್ದೀರಿ Jyotishya Sanjeevini Tv channel. ನಿಮಗೆಲ್ಲ ಆದರದ ಸ್ವಾಗತ. ಇಂದು ದಿನಾಂಕ ಇಪ್ಪತ್ತೆರಡನೇ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು ಬುಧವಾರ. ಈ ದಿನ ನಿಮ್ಮ ರಾಶಿಫಲ ಹೇಗಿರಲಿದೆ, ಯಾವ ಗ್ರಹಗಳ ಸಂಚಾರವು ನಿಮ್ಮ ಜೀವನದ ಮೇಲೆ ಹೇಗೆ ಪರಿಣಾಮ ಬೀರಲಿದೆ ಮತ್ತು ನಿಮ್ಮ ಸಮಸ್ಯೆಗಳಿಗೆ ಸರಳ ಪರಿಹಾರಗಳು ಏನು ಎಂಬುದನ್ನು ವಿವರವಾಗಿ ತಿಳಿದುಕೊಳ್ಳೋಣ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ನಿಮ್ಮ ರಾಶಿಯ ವಿಶೇಷ ಫಲ, ಪರಿಹಾರ ಮತ್ತು ಅದೃಷ್ಟದ ಸಂಖ್ಯೆಯನ್ನು ತಿಳಿದುಕೊಳ್ಳಿ. ಹೊಸಬರು ಈ ವಿಡಿಯೋ ನೋಡುತ್ತಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹಿಸಿ ಮತ್ತು ಬೆಂಬಲಿಸಿ. ಪ್ರಥಮತಃ ಗಣೇಶನನ್ನು ಸ್ಮರಿಸುತ್ತಾ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಓಂ ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನುಶೃಣ್ವನ್ನೋತಿಭಿಃ ಸೀದಸಾದನಂ ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಮೊದಲನೆಯದಾಗಿ ಪಂಚಾಂಗ ಶ್ರವಣ. ಇಂದು ಅಕ್ಟೋಬರ್ ಇಂದು ಅಕ್ಟೋಬರ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ, ಕಾರ್ತಿಕ ಮಾಸ ಪ್ರಾರಂಭ. ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಕಾರ್ತಿಕ ಮಾಸ, ಶುಕ್ಲಪಕ್ಷ. ಸೂರ್ಯೋದಯವು ಆರು ಹದಿನಾಲ್ಕಕ್ಕೆ ಆಗುತ್ತದೆ ಮತ್ತು ಸೂರ್ಯಾಸ್ತವು ಐದು ನಲವತ್ತಾರಕ್ಕೆ ಜರುಗುತ್ತದೆ. ಇನ್ನು ಇಂದಿನ ತಿಥಿಯು ಪಾಡ್ಯ ಎಂಟು ಹದಿನೇಳರವರೆಗೆ ಇರುತ್ತದೆ, ನಂತರ ಬಿದಿಗೆ ಪ್ರಾರಂಭವಾಗುತ್ತದೆ. ನಕ್ಷತ್ರ ಸ್ವಾತಿ ನಕ್ಷತ್ರ ಒಂದು ನಲವತ್ತೈದರವರೆಗೆ ಇರುತ್ತದೆ, ನಂತರ ವಿಶಾಖ ನಕ್ಷತ್ರ ಪ್ರಾರಂಭವಾಗುತ್ತದೆ. ಹಾಗೂ ಇಂದಿನ ಯೋಗವು ಪ್ರೀತಿ ಯೋಗ ನಾಲ್ಕು ನಾಲ್ಕರವರೆಗೆ ಇರುತ್ತದೆ. ಕರಣವು ಕಿಂಸ್ತುಘ್ನ ಕರಣವು ಏಳು ನಾಲ್ಕರವರೆಗೆ ಮತ್ತು ಭವಾಕರಣವು ಎಂಟು ಹದಿನೇಳರವರೆಗೆ ಇರುತ್ತದೆ. ಹಾಗೂ ಈ ದಿನ ರಾಹುಕಾಲ ಹನ್ನೆರಡರಿಂದ ಒಂದು ಇಪ್ಪತ್ತಾರರವರೆಗೆ ಮತ್ತು ಯಮಗಂಡ ಕಾಲ ಏಳು ನಲವತ್ತೊಂದರಿಂದ ಒಂಬತ್ತು ಏಳರವರೆಗೆ ಇರುತ್ತದೆ. ಹಾಗೂ ಗುಳಿಕ ಕಾಲ ಹತ್ತು ಮೂವತ್ತ್ನಾಲ್ಕರಿಂದ ಹನ್ನೆರಡು ಗಂಟೆಯವರೆಗೆ ಇರುತ್ತದೆ. ಹಾಗೂ ಈ ದಿನದ ಬ್ರಹ್ಮ ಮುಹೂರ್ತವು ನಾಲ್ಕು ಮೂವತ್ತೆಂಟರಿಂದ ಐದು ಇಪ್ಪತ್ತಾರರವರೆಗೆ, ಅಮೃತಕಾಲ ಮೂರು ನಲವತ್ತೊಂಬತ್ತರಿಂದ ಐದು ನಲವತ್ತೇಳರವರೆಗೆ ಮತ್ತು ಈ ದಿನ ಯಾವುದೇ ಅಭಿಜಿತ್ ಮುಹೂರ್ತ ಇರುವುದಿಲ್ಲ. ಪ್ರಿಯ ವೀಕ್ಷಕರೇ.
ಈ ದಿನದ ವಿಶೇಷತೆ. ಪ್ರಿಯ ವೀಕ್ಷಕರೇ, ಇಂದಿನ ದಿನ ಬಹಳ ವಿಶೇಷ. ಇಂದು ಗೋವರ್ಧನ ಪೂಜೆ ಮತ್ತು ಬಲಿಪಾಡ್ಯಮಿ ಹಬ್ಬ. ದೀಪಾವಳಿಯ ಮರುದಿನ ಆಚರಿಸಲಾಗುವ ಈ ಹಬ್ಬವು ಶ್ರೀಕೃಷ್ಣನು ಗೋವರ್ಧನ ಪರ್ವತವನ್ನು ಎತ್ತಿ ಗೋಕುಲದ ಜನರನ್ನು ರಕ್ಷಿಸಿದ ಸಂಕೇತವಾಗಿದೆ. ಹಾಗೆಯೇ ಬಲಿಪಾಡ್ಯಮಿ ದಿನದಂದು ಪಾತಾಳ ಲೋಕದ ರಾಜ ಬಲಿಯನ್ನು ಭೂಮಿಗೆ ಕರೆದು ವಿಶೇಷ ಪೂಜೆ ಸಲ್ಲಿಸಲಾಗುತ್ತದೆ. ಈ ಶುಭ ದಿನದಂದು ಗೋಪೂಜೆ ಮತ್ತು ಅನ್ನಕೂಟವನ್ನು ಆಚರಿಸಲಾಗುವುದರಿಂದ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯ ಕೃಪೆಗೆ ಪಾತ್ರರಾಗಬಹುದು. ಇನ್ನು ಗ್ರಹಗಳ ಸ್ಥಾನಪಲ್ಲಟದ ವಿವರಣೆಯನ್ನು ನೋಡೋಣ. ಇಂದು ಚಂದ್ರನು ಮಕರ ರಾಶಿಯಲ್ಲಿದ್ದು ಇಡೀ ದಿನ ಧನಿಷ್ಠ ನಕ್ಷತ್ರದ ಪ್ರಭಾವವಿರುತ್ತದೆ. ಬುಧಗ್ರಹವು ತುಲಾ ರಾಶಿಯಲ್ಲಿ, ಸೂರ್ಯನು ತುಲಾ ತುಲಾ ರಾಶಿಯಲ್ಲಿ, ಗುರುವು ಕರ್ಕಾಟಕ ರಾಶಿಯಲ್ಲಿ ಮತ್ತು ಶನಿಯು ಕುಂಭರಾಶಿಯಲ್ಲಿ ಸಂಚರಿಸುತ್ತಿರುವುದು, ಜೊತೆಗೆ ಶುಕ್ರನು ಕನ್ಯಾ ರಾಶಿಯಲ್ಲಿರುವ ಕಾರಣ ಬುಧಾದಿತ್ಯ ಯೋಗ ಮತ್ತು ಇತರ ಶುಭ ಯೋಗಗಳೂ ಇವೆ. ಈ ಗ್ರಹಗಳ ಸಂಚಾರವು ಇಂದು ಕೆಲವು ರಾಶಿಯವರಿಗೆ ಆರ್ಥಿಕ ಲಾಭ ಮತ್ತು ವೃತ್ತಿ ಕ್ಷೇತ್ರದಲ್ಲಿ ಪ್ರಗತಿಯನ್ನು ತಂದರೆ, ಇನ್ನು ಕೆಲವು ರಾಶಿಯವರು ಎಚ್ಚರಿಕೆಯಿಂದ ಇರಬೇಕಾದ ಸಂದರ್ಭವಿದೆ. ಇನ್ನು ದ್ವಾದಶ ರಾಶಿಗಳ ಫಲಾನುಫಲ ನೋಡೋಣ. ಮೊದಲನೆಯದಾಗಿ ಮೇಷರಾಶಿ. ಮೇಷರಾಶಿಯವರ ಇಂದಿನ ದೈನಂದಿನ ಭವಿಷ್ಯ ಹೇಗಿದೆಂದರೆ, ಇಂದು ನಿಮ್ಮ ವೃತ್ತಿಜೀವನದಲ್ಲಿ ಅತ್ಯಂತ ಮಹತ್ವದ ದಿನ. ಕೆಲಸದ ಸ್ಥಳದಲ್ಲಿ ಹೊಸ ಜವಾಬ್ದಾರಿಗಳು ಸಿಗಬಹುದು. ಉದ್ಯಮಿಗಳಿಗೆ ಹೂಡಿಕೆ ಉತ್ತಮವಾದ ಸಮಯ. ಕುಟುಂಬದಲ್ಲಿ ಸ್ವಲ್ಪ ಮನಸ್ತಾಪಗಳು ಉಂಟಾಗುವ ಸಾಧ್ಯತೆ ಇದ್ದು ಮಾತು ಹಿಡಿತದಲ್ಲಿರಲಿ. ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ. ಈ ದಿನದ ಪರಿಹಾರವೆಂದರೆ ಹನುಮಾನ್ ಚಾಲೀಸವನ್ನು ಪಠಿಸಿ. ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಒಂಬತ್ತು ಮತ್ತು ಈ ದಿನದ ನಿಮ್ಮ ಅದೃಷ್ಟದ ಬಣ್ಣ ಕೆಂಪು. ಎರಡನೆಯದಾಗಿ ವೃಷಭ ರಾಶಿ. ವೃಷಭ ರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದರೆ, ಅದೃಷ್ಟದ ಸಂಪೂರ್ಣ ಬೆಂಬಲ ನಿಮಗೆ ಈ ದಿನ ಸಿಗಲಿದೆ. ಧಾರ್ಮಿಕ ಕಾರ್ಯಗಳಲ್ಲಿ ಆಸಕ್ತಿ ಹೆಚ್ಚಾಗುವುದು. ಹಿರಿಯರ ಸಲಹೆಗಳು ನಿಮ್ಮ ವ್ಯವಹಾರಕ್ಕೆ ಲಾಭ ತರಬಹುದು. ದೂರ ಪ್ರಯಾಣದ ಸಾಧ್ಯತೆ ಇದೆ. ವಿದ್ಯಾರ್ಥಿಗಳಿಗೆ ಇಂದು ಉತ್ತಮವಾದ ದಿನ. ಆರ್ಥಿಕವಾಗಿ ಸ್ಥಿರತೆಯನ್ನು ಕಾಣುವಿರಿ. ಈ ದಿನದ ನಿಮ್ಮ ಪರಿಹಾರವೆಂದರೆ ಗೋವುಗಳಿಗೆ ಹಸಿ ಹುಲ್ಲು ನೀಡಿ. ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಆರು ಮತ್ತು ಈ ದಿನದ ನಿಮ್ಮ ಅದೃಷ್ಟದ ಬಣ್ಣ ಬಿಳಿ.
ಇನ್ನು ಮೂರನೆಯದಾಗಿ ಮಿಥುನ ರಾಶಿ. ಮಿಥುನ ರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆ ಎಂದರೆ, ಇಂದು ಯಾವುದೇ ಅಪಾಯಕಾರಿ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆ ಅಗತ್ಯ. ಅನಗತ್ಯ ಖರ್ಚುಗಳನ್ನು ಹೆಚ್ಚಾಗ ಮಾಡಬಹುದು, ಅದಕ್ಕಾಗಿ ಎಚ್ಚರದಿಂದ ಇರಿ. ಕುಟುಂಬ ಸದಸ್ಯರ ಆರೋಗ್ಯದ ಬಗ್ಗೆ ಗಮನ ಕೊಡಿ. ನಿಮ್ಮ ಆತ್ಮವಿಶ್ವಾಸವನ್ನು ಕಾಪಾಡಿಕೊಳ್ಳಿ ಮತ್ತು ತಾಳ್ಮೆಯಿಂದಿರಿ. ನಿಮಗೆ ಈ ದಿನದ ಪರಿಹಾರವೆಂದರೆ ಗಣಪತಿಯನ್ನು ಪೂಜಿಸಿ ಮತ್ತು ದೂರ್ವವನ್ನು ಅರ್ಪಿಸಿ. ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಎಂದರೆ ಐದು ಮತ್ತು ಈ ದಿನದ ನಿಮ್ಮ ಅದೃಷ್ಟದ ಬಣ್ಣ ಹಸಿರು. ಇನ್ನು ನಾಲ್ಕನೆಯದಾಗಿ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದರೆ, ದಾಂಪತ್ಯ ಜೀವನದಲ್ಲಿ ಸಂತೋಷವಿರುತ್ತದೆ. ಸಂಗಾತಿಯೊಂದಿಗೆ ಉತ್ತಮ ಸಮಯ ಕಳೆಯುವಿರಿ. ಪಾಲುದಾರಿಕೆಯಲ್ಲಿ ಹೊಸ ವ್ಯವಹಾರ ಆರಂಭಿಸಲು ಇದು ಒಳ್ಳೆಯ ಸಮಯ. ಸಾಮಾಜಿಕ ಕ್ಷೇತ್ರದಲ್ಲಿ ಗೌರವ ಹೆಚ್ಚಾಗುವುದು. ಆರ್ಥಿಕವಾಗಿ ಹಳೆಯ ಬಾಕಿ ಹಣವನ್ನು ವಾಪಸ್ಸು ಪಡೆಯಬಹುದು. ಈ ದಿನದ ಪರಿಹಾರವೆಂದರೆ ಶಿವನಿಗೆ ಬಿಲ್ವಪತ್ರೆಯನ್ನು ಅರ್ಪಿಸಿ. ಇನ್ನು ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಎರಡು ಮತ್ತು ಈ ದಿನದ ನಿಮ್ಮ ಅದೃಷ್ಟದ ಬಣ್ಣ ತಿಳಿ ನೀಲಿ. ಇನ್ನು ಐದನೇ ರಾಶಿ ಎಂದರೆ ಸಿಂಹರಾಶಿ. ಸಿಂಹರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದರೆ, ಕಷ್ಟಪಟ್ಟು ಕೆಲಸ ಮಾಡಿದರೆ ಮಾತ್ರ ಯಶಸ್ಸು ಇಂದು ನಿಮಗೆ ದೊರೆಯಲಿದೆ. ಸಾಲದ ವ್ಯವಹಾರಗಳಿಂದ ಸ್ವಲ್ಪ ದೂರವಿರಿ. ಶತ್ರುಗಳ ಮೇಲೆ ಜಯ ಸಾಧಿಸುವಿರಿ. ಕೆಲಸದ ಸ್ಥಳದಲ್ಲಿ ನಿಮ್ಮ ಅಧಿಕಾರವನ್ನು ಸ್ಥಾಪಿಸುವಿರಿ. ನ್ಯಾಯಾಲಯದ ವಿಷಯಗಳು ನಿಮ್ಮ ಪರವಾಗಿ ಈ ದಿನ ಆಗಬಹುದು. ಕಣ್ಣಿನ ಸಮಸ್ಯೆಗಳು ಬರುವ ಸಾಧ್ಯತೆ ಇದೆ, ಎಚ್ಚರಿಕೆಯಿಂದ ಇರಿ. ಈ ದಿನದ ನಿಮಗೆ ಪರಿಹಾರವೆಂದರೆ ಸೂರ್ಯನಿಗೆ ಅರ್ಘ್ಯವನ್ನು ನೀಡಿ. ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಒಂದು ಮತ್ತು ಈ ದಿನದ ನಿಮ್ಮ ಅದೃಷ್ಟದ ಬಣ್ಣ ಚಿನ್ನದ ಬಣ್ಣ. ಇನ್ನು ಆರನೆಯದಾಗಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದರೆ, ಶಿಕ್ಷಣ ಮತ್ತು ಪ್ರೀತಿ ವಿಚಾರದಲ್ಲಿ ಶುಭ ಫಲಿತಾಂಶ ಸಿಗಲಿದೆ. ಕಲಾ ಕ್ಷೇತ್ರದಲ್ಲಿ ಇರುವವರಿಗೆ ಉತ್ತಮ ಹೆಸರು ಬರುವುದು. ಹಣಕಾಸಿನ ಹೂಡಿಕೆಯಿಂದ ಲಾಭ ದೊರೆಯುವುದು. ಮಕ್ಕಳ ವಿಚಾರದಲ್ಲಿ ಒಳ್ಳೆಯ ಸುದ್ದಿ ಕೇಳುವಿರಿ. ಮಾನಸಿಕ ನೆಮ್ಮದಿ ಇರುತ್ತದೆ. ಈ ದಿನದ ನಿಮ್ಮ ಪರಿಹಾರವೆಂದರೆ ಲಕ್ಷ್ಮೀದೇವಿಗೆ ಕೆಂಪು ಹೂವುಗಳನ್ನು ಅರ್ಪಿಸಿ. ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಎಂದರೆ ಐದು ಮತ್ತು ಈ ದಿನದ ನಿಮ್ಮ ಅದೃಷ್ಟದ ಬಣ್ಣ ಮುತ್ತಿನ ಬಣ್ಣ. ಇನ್ನು ಏಳನೇ ರಾಶಿ ಎಂದರೆ ತುಲಾರಾಶಿ. ತುಲಾರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದರೆ, ಕುಟುಂಬದಲ್ಲಿ ಶಾಂತಿ ಮತ್ತು ಸಂತೋಷ ನೆಲೆಸುತ್ತದೆ.
ಭೂಮಿ ಅಥವಾ ಆಸ್ತಿ ವಿಚಾರದಲ್ಲಿ ಲಾಭವಾಗುವುದು. ತಾಯಿಯ ಆರೋಗ್ಯ ಸುಧಾರಿಸುವುದು. ವಾಹನ ಖರೀದಿಯ ಯೋಗವಿದೆ. ಕೆಲಸದ ಸ್ಥಳದಲ್ಲಿ ಸ್ವಲ್ಪ ನಿಧಾನಗತಿಯ ಬೆಳವಣಿಗೆ ಇರಬಹುದು, ಆದರೆ ಪ್ರಗತಿ ಖಚಿತ. ಪರಿಹಾರ: ಈ ದಿನ ನಿಮ್ಮ ಪರಿಹಾರವೆಂದರೆ ಚಿಕ್ಕ ಮಕ್ಕಳಿಗೆ ಸಿಹಿ ತಿಂಡಿಗಳನ್ನು ವಿತರಿಸಿ. ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಎಂದರೆ ಆರು ಮತ್ತು ಈ ದಿನದ ನಿಮ್ಮ ಅದೃಷ್ಟದ ಬಣ್ಣ ಬಣ್ಣ ಎಂದರೆ ಗುಲಾಬಿ. ಇನ್ನು ಎಂಟನೆಯದಾಗಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದರೆ, ನಿಮ್ಮ ಧೈರ್ಯ ಮತ್ತು ಶೌರ್ಯ ಹೆಚ್ಚಾಗಲಿದೆ. ಸಹೋದರ ಸಹೋದರಿಯರಿಂದ ಸಹಕಾರ ಸಿಗಲಿದೆ. ನಿಮ್ಮ ಸಣ್ಣ ಪ್ರಯಾಣವು ಈ ದಿನ ಪ್ರಯೋಜನಕಾರಿ ಆಗಬಹುದು. ಸಂವಹನ ಕೌಶಲ್ಯದಿಂದ ಕೆಲಸದಲ್ಲಿ ಯಶಸ್ಸು ಗಳಿಸುವಿರಿ. ಅನಾವಶ್ಯಕ ಗೊಂದಲಗಳಿಗೆ ಕಿವಿಗೊಡಬೇಡಿ. ಈ ದಿನದ ನಿಮ್ಮ ಪರಿಹಾರವೆಂದರೆ ಆಲದ ಮರಕ್ಕೆ ನೀರನ್ನು ಅರ್ಪಿಸಿ. ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಎಂದರೆ ಒಂಬತ್ತು ಮತ್ತು ಈ ದಿನದ ನಿಮ್ಮ ಅದೃಷ್ಟದ ಬಣ್ಣ ಎಂದರೆ ಕೇಸರಿ. ಇನ್ನು ಒಂಬತ್ತನೆಯದಾಗಿ ಧನುರ್ರಾಶಿ. ಧನುರ್ರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದರೆ, ಹಣಕಾಸಿನ ಪರಿಸ್ಥಿತಿ ಉತ್ತಮವಾಗಲಿದೆ. ನಿಮ್ಮ ಮಾತುಗಳನ್ನು ನಿಯಂತ್ರಣದಲ್ಲಿಟ್ಟುಕೊಂಡರೆ ನಮಗೆ ಯಶಸ್ಸು ಖಚಿತ. ಕುಟುಂಬದವರೊಂದಿಗೆ ಭಿನ್ನಾಭಿಪ್ರಾಯಗಳು ಬರದಂತೆ ಎಚ್ಚರ ವಹಿಸಿ. ಶಿಕ್ಷಕರು ಮತ್ತು ಸಲಹೆಗಾರರೊಂದಿಗೆ ಇದು ಉತ್ತಮವಾದ ದಿನವಾಗಿರುತ್ತದೆ. ಪೋಷಕರಿಂದ ಆಶೀರ್ವಾದ ಪಡೆಯಿರಿ. ಈ ದಿನದ ನಿಮಗೆ ಪರಿಹಾರವೆಂದರೆ ಅರಳಿ ಮರಕ್ಕೆ ತುಪ್ಪದ ದೀಪವನ್ನು ಹಚ್ಚಿ. ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಎಂದರೆ ಮೂರು ಮತ್ತು ಈ ದಿನದ ನಿಮ್ಮ ಅದೃಷ್ಟದ ಬಣ್ಣ ಎಂದರೆ ಹಳದಿ. ಇನ್ನು ಹತ್ತನೇ ರಾಶಿ ಎಂದರೆ ಮಕರ ರಾಶಿ. ಮಕರ ರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದರೆ, ನಿಮ್ಮ ರಾಶಿಯಲ್ಲಿ ಚಂದ್ರನ ಸಂಚಾರ ಇರುವುದರಿಂದ ಮಾನಸಿಕವಾಗಿ ಸ್ವಲ್ಪ ಉದ್ವೇಗ ಇರಬಹುದು. ಕೆಲವು ಕೆಲಸಗಳು ಮುಂದೂಡಬಹುದು. ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳಿಸಿ. ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನ ಅಗತ್ಯ. ಕಠಿಣ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ದೊರೆಯಲಿದೆ. ಈ ದಿನದ ನಿಮಗೆ ಪರಿಹಾರವೆಂದರೆ ಶನಿದೇವರಿಗೆ ಎಣ್ಣೆ ದೀಪವನ್ನು ಹಚ್ಚಿ. ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಎಂದರೆ ಎಂಟು ಮತ್ತು ಈ ದಿನದ ನಿಮ್ಮ ಅದೃಷ್ಟದ ಬಣ್ಣ ಎಂದರೆ ಕಪ್ಪು. ಇನ್ನು ಹನ್ನೊಂದನೆಯದಾಗಿ ಕುಂಭರಾಶಿ. ಕುಂಭರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದರೆ, ಆರ್ಥಿಕ ನಷ್ಟವಾಗದಂತೆ ಎಚ್ಚರ ವಹಿಸಿ. ವಿದೇಶಕ್ಕೆ ಸಂಬಂಧಿಸಿದ ಕೆಲಸಗಳಿಗೆ ಇಂದು ಉತ್ತಮವಾದ ದಿನ. ಖರ್ಚುಗಳು ಹೆಚ್ಚಾಗುವ ಸಾಧ್ಯತೆ ಇದೆ. ಆಧ್ಯಾತ್ಮಿಕ ವಿಷಯಗಳಲ್ಲಿ ಆಸಕ್ತಿ ಹೆಚ್ಚಾಗುವುದು. ಹೂಡಿಕೆ ಮಾಡುವ ಮುನ್ನ ಅನುಭವಿಗಳ ಸಲಹೆ ಪಡೆಯಿರಿ. ಈ ದಿನದ ನಿಮ್ಮ ಪರಿಹಾರವೆಂದರೆ ಬಡವರಿಗೆ ಅಥವಾ ಅಗತ್ಯ ಇರುವವರಿಗೆ ಸಹಾಯ ಮಾಡಿ. ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ನಾಲ್ಕು ಮತ್ತು ಈ ದಿನದ ನಿಮ್ಮ ಅದೃಷ್ಟದ ಬಣ್ಣ ನೇರಳೆ. ಇನ್ನು ಹನ್ನೆರಡನೇ ರಾಶಿ ಎಂದರೆ ಮೀನರಾಶಿ. ಮೀನರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದರೆ, ಆರ್ಥಿಕ ಲಾಭದ ಸಾಧ್ಯತೆ ಇದೆ. ಆದಾಯದ ಮೂಲಗಳು ಹೆಚ್ಚಾಗಬಹುದು. ಹಳೆಯ ಸ್ನೇಹಿತರನ್ನು ಭೇಟಿ ಮಾಡುವ ಅವಕಾಶ ಸಿಗುವುದು. ಹಿರಿಯ ಅಧಿಕಾರಿಗಳಿಂದ ಬೆಂಬಲ ದೊರೆಯುವುದು. ನಿಮ್ಮ ಆಸೆಗಳು ಈಡೇರುವ ಸಮಯ. ಯಾವುದೇ ಕೆಲಸದಲ್ಲಿ ಮುನ್ನುಗ್ಗಿದರೆ ಯಶಸ್ಸು ಖಚಿತ. ಈ ದಿನದ ನಿಮ್ಮ ಪರಿಹಾರವೆಂದರೆ ಹಣೆಗೆ ಶ್ರೀಗಂಧದ ತಿಲಕವನ್ನು ಧರಿಸಿ. ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಮೂರು ಮತ್ತು ಈ ದಿನದ ನಿಮ್ಮ ಅದೃಷ್ಟದ ಬಣ್ಣ ಹಳದಿ. ಪ್ರಿಯ ವೀಕ್ಷಕರೇ, ಒಟ್ಟಾರೆಯಾಗಿ ಇಂದಿನ ಗೋವರ್ಧನ ಪೂಜೆ ಮತ್ತು ಗ್ರಹಗಳ ವಿಶೇಷ ಸಂಚಾರವು ನಿಮ್ಮ ದಿನವನ್ನು ಶುಭವಾಗಿಸಲಿ ಎಂದು ಹಾರೈಸುತ್ತೇನೆ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರಶ್ನೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕೇಳಿ. ನಾಳಿನ ಭವಿಷ್ಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಶುಭ ದಿನ. ನಮಸ್ಕಾರಗಳು.